ಪಟ್ಟಣದ ಮಲೆನಾಡು ಗಮಕ ಕಲಾ ಸಂಘದ ಆದ್ರ- ಆಶ್ರಯದಲ್ಲಿ ಶ್ರೀ ಶೃಂಗೇರಿ ಶಂಕರ ಮಠದ ಸಹಕಾರದೊಂದಿಗೆ ಹಮ್ಮಿಕೊಂಡ ತಿಂಗಳ ಗಮಕ ಕಾರ್ಯಕ್ರಮದ ಅಂಗವಾಗಿ ಬುಧವಾರ ಗಮಕ ವಾಚನ ವ್ಯಾಖ್ಯಾನ ಹಮ್ಮಿಕೊಳ್ಳಲಾಯಿತು. ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸೀತಾ ಬಾಪಟ್ ನಿಚ್ಚಡಿ ಅವರು ಕವಿ ಲಕ್ಷ್ಮೀಶ ರಚಿಸಿದ ಜೈಮಿನಿ ಭಾರತದ ಅಶ್ವಮೇಧ ಯಾಗ ಸಂಕಲ್ಪ ಕಾವ್ಯ ಭಾಗದ ವಾಚನ ಮಾಡಿದರು. ಶಂಕರನಾರಾಯಣ ಹೊಸಕೊಪ್ಪ ವ್ಯಾಖ್ಯಾನಿಸಿದರು. ಮಲೆನಾಡು ಗಮಕ ಕಲಾ ಸಂಘದ ಪದಾಧಿಕಾರಿಗಳು, ಗಮಕ ಆಸಕ್ತರು ಹಾಜರಿದ್ದರು.
ವೀಕ್ಷಿಸಲ್ ನಿನಗೆ ಪಾತಕಂ ಗೋತ್ರವಧೆಯಿಂದ ಬಪ್ಪುದೇ. ಕ್ಷಾತ್ರಧರ್ಮವ ವೀಕ್ಷಿಸಲ್ ನಿನಗೆ ಪಾತಕಂ ಗೋತ್ರವಧೆಯಿಂದ ಬಪ್ಪುದೇ. ಮಹಾದೇವ, ನೀಂ ಧಾತ್ರೀಂ ಪಾಲಿಸದಿರಲ್ಕೆ ನಿರ್ದೋಷಿಯೇ. ನಾವರಿಯ ವೀರ ನಿನ್ನ ಗಾತ್ರಮಂ ವನವಾಸ ಕ್ರೀಡಿಸುವ ಮತವು ಆವ ಸೂತ್ರದಲ್ಲಿ ಕಾಣಿಸಿತೋ. ಲೇಸು ಲೇಸಾರಣ್ಯ ಯಾತ್ರೆಯಂ ಮಾಡು, ಅರಣ್ಯ ಯಾತ್ರೆಯಂ ಮಾಡು ನೀ. ಮಾರುತಿಗೆ ಪಟ್ಟಮಂ ಕಟ್ಟುವೆವು. ನೀ ಅರಣ್ಯ ಯಾತ್ರೆಯಂ ಮಾಡು, ಮಾರುತಿಗೆ ಪಟ್ಟಮಂ ಕಟ್ಟುವುದು ನಾವೆಂದನು. ಏಸು ಆದುಡೆನ್ನ ಕಿಳ ಸಾಮ್ರಾಜ್ಯ ಮಾಯಿತೆಂದು, ಅಖಿಳ ಸಾಮ್ರಾಜ್ಯ ಮಾಯಿತೆಂದು ಉತ್ಸವಂ ತನಗಿಲ್ಲ. ಕರ್ಣಗಾಂಗೇಯ ಗುರುಶಲ್ಯ ಕೌರವರ ನುಡಿಗೆ, ಕರ್ಣಗಾಂಗೇಯ ಗುರುಶಲ್ಯ ಕೌರವ ನುಡಿಗೆ ಸಕಲ ಮೇದಿನಿ ಮಂಡಲವನು ಸಕಲ.